ಜಾತ್ರೆಗೆ ಲೇಟ್ ಆಗೈತಿ, ಇನ್ನ ಮಾರ್ಯಾರೆ ಬರುವಂಗಿಲ್ಲ. ಮನ್ಯಾಗ ಬೇಸ್ಕೊಂಡ್ ಬಂದ.
ಆತ ಮನಿಗೆ ಬಂದ್ರೆ ಹೇಳಿ, ನಾ ಕಡೆ ಜಾತ್ರೆ ಹೋಗ್ಕೋನ, ಮನಿಗೆ ಬರಂಗಿಲ್ಲ.
ಏ, ಇಟ್ಟಾಕ್ ಲೇಟು ಮಾರ್ಯ? ಮಳ ಮನ್ಯಾಗ ನಾ ಬೇಸ್ಕೊಂಡು ಮಳ ಎಲ್ಲ ಇದು ಮಾಡ್ಕೊಂಡ್ ಬಂದ ನಿನ್ ದಶಿಂದ. ಜಾತ್ರೆ ಹೋಗು ನಡಿ.
ನೀನ ಬೇಸೋ ಮಂದಿ, ನಮ್ಮ ಮನ್ಯಾಗ ಕಿಮ್ಮತ್ತ ಎಲ್ಲ ಆಯ್ತು, ನಾನು ಬಡದ್ ಕಳ್ಸ್ಯಾನ, ರೊಕ್ಕ ಕೇಳೋಣ.
ಹಾ, ರೊಕ್ಕ ಇಲ್ಲ, ಗಾಡಿನೂ ಇಲ್ಲ, ಇನ್ ಹೆಂಗ್ ಮಾಡೋನು? ಒಟ್ ಜಾತ್ರೆ ಹೋಗುದ್ ಬಿಡು, ಬೇಡ, ಜಾತ್ರೆ ಹೋಗು ನಡಿ.
ನೋಡಿ ಮತ್ತೇನು ಹೆಂಗ್ ಹೋಗೋದು? ಏನ್ ಗಾಡಿನೂ ಇಲ್ಲ, ಏನೂ ಇಲ್ಲ.
ಏನ್ ಜಿಪ್ಪನ್ ಮಾಲಕಪ್ಪ, ಬ್ಯಾಟ್ರಿ ತಗೋದ್ ಒಂದ್ ಹೊಸ ಬ್ಯಾಟ್ರಿ ಹಾಕಲ್ಲ ಅವನ. ದಿನ ಇದನ್ನ ರಿಪೇರಿ ಮಾಡಿ ಮಾಡಿ ಸಾಕಾಗಿ ಹೋಗೈತಿ.
ಮಾಡ್ದು ಮಾರ್ಯ, ಗಾಡಿನ ಬರವಲ್ಲು.
ಅಲ್ಲೊಂದು ಟಾಟಾ ಏಸ್ ನಿಂತೈತಿ, ನಡಿ ಹೋಗುನು.
ನಡಿ.
ಇಲ್ಲಿ ಗಾಡ್ಯಾಗ ಯಾರು ಇಲ್ಲಲ್ಲಕ್ಕು.
ಗಾಡ್ಯಾಗ ಯಾರು ಇಲ್ಲ.
ಆಚೆ ಕಡೆ ಅದಾನ ನೋಡ್. ಅಣ್ಣ, ಏನಾಗಿತ್ತಪ್ಪ ಗಾಡಿಗೆ?
ಏನು ತಮ್ಮ, ಬ್ಯಾಟ್ರಿ ಪ್ರಾಬ್ಲಮ್ ಆದಂಗ ಐತಿ, ಚಲೋ ಆಗಲ್ತು. ನಿನ್ ಗಾಡಿ ಹೊಡ್ಯಾಕ ಬರ್ತೈತೇನ?
ನಾ ಹೊಡಿತಿಲ್ಲ ಅಣ್ಣ ಗಾಡಿ.
ಅಟ ಒಳಗೆ ಚಲೋ ಮಾಡು, ನಾ ವೈರ್ ಅಳಿಗಾಡ್ತನು.
ನೋಡಣ, ಚಲೋ ಮಾಡ್ತೀನಿ, ಅಳಿಗಾಡ್ಸಟ.
ಎಟ್ ಇಲ್ಲಿ ನೋಡತಮ್ಮ.
ನೋಡಣ.
ಚಲೋ ಮಾಡ್ತಮ್ಮ, ನೋಡು.
ಮಾಡ್ಯಾನ.
ಮಾಡು.
ಚಾಲೋ ಆಗೋಲ್ತನ.
ಇದಪ್ಪ ಆಟ ಇನ್ನೊಮ್ಮೆ ಮಾಡ್ ಮಾಡು ನೋಡ್ತಮ್ಮ.
ಚಾಲೋ ಆತನ.
ತಮ್ಮ, ಒಂದಿಟ ರೇಸ್ ಹೆಚ್ಚ ಮಾಡು, ನಾ ಸುಚ್ಚಿ ಹೋಗಿ ಬರ್ತನ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಹೋಗ್ತಾನ ಜಾತ್ರೆ, ಜಾತ್ರೆಗೆ ಗಾಡಿ ತಗೊಂಡ್. ನಡಿ ನಡಿ, ಹತ್ತಂಗಾರ ಒಟ್ಟ.
ಏ ತಮ್ಮ, ಏ ಏ ತರಬೆ, ಏ ಯಪ್ಪ, ಹುಡುಗರೇನು ಇವು ಬಾರ್ಸೊಂದು ಹಾದುಲ್ಲ ನೋನ. ಗಾಡಿ ಬರ್ತಾ. ಏನ ಹತ್ತರ ಬೋಣ, ಏನ ಹತ್ತರ ಬೋ, ಏನ ಟಮ್ ಟೈಮ್ ತುಡು ಮಾಡ್ಕೊಂಡ್ ಹೋಗ್ಯಾರೋ ಅಣ್ಣ. ಹಿಡಿಯು ನಡಿಯಣ, ಇಬ್ರು ಹುಡುಗರು ಅದಾರ, ಹೊಡಿಯಣ.
ಹೋಗು ನಡಿ ಅಣ್ಣ.
ಅರೆ ಗಾಡಿ ಒಂದ್ ಸಿಕ್ತು, ನಾ ರೊಕ್ಕದ ಹೆಂಗ್ ಮಾಡುದು?
ನೋಡ್ ನೋಡ, ಗಾಡಿ ರೀ ಸಿಕ್ಕತ್ತಿ, ರೊಕ್ಕದ ಹೆಂಗಾರ ಮಾವ್ ನಡಿ. ಇವಾಗ ಜಾತ್ರೆ ಹೋಗುದ್ ಬೇಡ, ಜಾತ್ರೆ ಹೋಗು ನಡಿ ಮರ.
ಹಿಂಗತ್ತೆ ಒಟ್ಟ ಹೋಗೇ ಬಿಟ್ ನೀನ್.
ಒಟ್ಟ ಬೇಡ ನಡಿ ನಡಿ.
ಒಟ್ಟ ಏನ್ ಕಾವಲ್ ತಕ್ಕ.
ಬಡ ಬೇಡ, ಸೀದಾ ಸಾವಳಿಗೆ ರೋಡ್ಲೆ ಹಿಂಗ ಅದು ನೋಡ.
ಅಣ್ಣ, ತಿಂಡಿ ತಿಂಡಿಲೆ ಮನ್ಯಾನು ಅರ್ಬಿ ಹಾಕೊಂಬಂದಿವು, ಒಂದು ಗಾಡಿ ಬರೋದು ಹ್ಯಾಂಗ್ ಮಾಡ್ನು?
ಗಪ್ಪು, ಅವ ಯಾವ ಬಕ್ರಾ ಬರಾತಾನು.
ಆತಳ ನಾ ನೋಡ್ನ, ತರಬ್ತಾನಿಲ್ ನೋಡಣ ಅವ.
ತರ್ತಾನು ತಮ್ಮ, ಗಪ್ಪು.
ಅರೆ ಇಲ್ಲಿ ಯಾರೋ ಹುಡುಗರು ಕೈ ಮಾಡತ್ತ ತರ್ಲೇನು?
ತರಬ್ ತರಬ್ ತರಬ್.
ಯಾನ ಎಲ್ಲಿ ಹೊಂಟ್ರು ಅಣ್ಣ?
ಕೋಗಟ್ನೂರ್ ಜಾತ್ರೆಗೆ ಹೊಂಟಿವ.
ಅಣ್ಣ ಅಣ್ಣ, ನಾವು
ಹಾ.
ಗಾಡ್ ಗಾಡ್ ಖರ್ಚಿಗೆ ರೊಕ್ಕಕ್ಕ ಹುಡುಗರು ಕರ್ಕೊಂಡು ಹೋಗಿ ನಡಿ.
ನಡಿ, ಹಂಗ ಆಕತಿ. ಅವ್ರ ಕೇಳ್ತನಪ್ಪ ಹುಡುಗರ್ಯಾ, 50 ರೂಪಾಯಿ ಆಕತಿ ನಾವು ಒಬ್ಬೊಬ್ರಿಗೆ 55 ರೂಪಾಯಿ ಕೊಡ್ಬೇಕು ನೋಡಿ.
ಹೋಣ. ನೋಡ್ರಿ ತಮ್ಮ, 50 ರೂಪಾಯಿ ಕೇಳತ್ತಾರ ಅವ್ರ. 50 ರೂಪಾಯಿ ಕೊಡ್ರಿ, ನಿಮ್ಗೆ ಕರ್ಕೊಂಡ್ ಹೋಗಿ ಕರ್ಕೊಂಡ್ ತಂದ್ ಬಿಡ್ತಾರ. ಆರಾಮ ಹತ್ರ ಗಾಡಿ. ತಮ್ಮ, ಅವ್ರನ್ನ ಕಾಮ್ಗ ಕರ್ಕೊಂಡ್ ಹೋಗಿ ಕಾಮ್ಗ ತೊಗೊಂಬಾ. ಮುಂದಿನ ಡ್ರೈವರ್ಗಳು ಹೇಳಿನ್ಯಾ. ಹಾ, ಆತ ಹೋಗಿ ಆರಾಮ್ ಆರಾಮ್ ತೊಗೊಂಬಾ ಅವ್ರ.
ಆಯ್ತ ಆಯ್ತ. ಹಾ.
ಅರೆ ಈಗ ಹುಡುಗರ ಕಡೆ ರೊಕ್ಕ ಇಸ್ಕೊಂಡ್ ಬರ್ತನಾಳ ಈಗ ಇಸ್ಕೊಂಡ.
ಏ ಹೋಗಿ ಇಸ್ಕೊಂಬಾ ಹೋಗಿ, ಮತ್ತೆ ಆಮೇಲೆ ಕೊಡ್ಲಿಲ್ಲ ಏನ್ ಮಾಡೋ?
8 ಮಂದಿ ಇದ್ರೆ 55 ರೂಪಾಯಿದಾಗ 400 ರೂಪಾಯಿ ಆಕತಿ. 400 ರೂಪಾಯಿ ಕೊಡ್ರಿ ಎಲ್ಲಾರು, 55 ರೂಪಾಯಿ.
ಅಣ್ಣ, ಈಗ ನಾ ಹೋಗಿ ಅಲ್ಲಿ ಇಸ್ಕೋತ್ನ ಅವ್ರ ಕಡೆ.
ಹಾಂ
ಈಗ ನನ್ ತೇಲಿ 400 ರೂಪಾಯಿ ಅದಾವ, ಹಿಡಿ ಒಂದ್ 400 ರೂಪಾಯಿ.
ಆತ.
ಅದಾವಲ್ಲ, ಅನ್ಸ್ಕೊ ನೋಡ ಕರೆಕ್ಟ್.
ಪರವಾಗಿಲ್ಲ, ನೀ ಮಾತಾಡಿ. ಅರೆ ಹೊಡಿಯ.
ಬಂದ್ಲ್ಯಾ?
ಏನ ಇವ್ನ್ ಕೇಳೋ ತರಬು. ಏನ ಇಲ್ಲಿ ಇಬ್ಬರ ಹುಡುಗರು ಟಾಟಾ ತೊಂದಾದ್ರ ಅನ್ನ.
ಎದಕ್ಕನ?
ಅಣ್ಣ, ಅಲ್ಲಿ ನನ್ನ ಗಾಡಿ ಬಂದ್ ಬಿದ್ದಿತ್ತಣ್ಣ, ರಿಪೇರಿ ಮಾಡ್ಕೊತ ನಿಂತಿದ್ನಿ. ಒಂದ್ ಸ್ವಲ್ಪ ಹೊತ್ತಿ ಒಳಗೆ ಚಲೋ ಮಾಡಕ್ ಹೇಳಿ ಅಣ್ಣ, ಚಲೋ ಮಾಡ್ಕೊಂಡ್ ತೊಗೊಂಡ ಬಂದ್ಬಿಟ್ಟಾರನ.
ಒಂದಿಬ್ರು ಬಂದಿದ್ರು ಅಣ್ಣ, ನಮ್ಮ ಹುಡುಗರು ಕೊಗ್ಗುಟ್ ನೋಡಿ ಜಾತ್ರೆ ಕೊಡ್ ಕಳ್ಸೇನಿ.
ಏನ ತುಡುಗ್ರ ಇದ್ದಂಗ ಕಾಣಾರು ಅಣ್ಣ, ಹುಡುಗರ್ನ ಏನಾರು ಮಾಡಿದ್ದಾರ ಹತ್ತನ ಹೋಗಿ ಕರ್ಕೊಂಡ್ ಬರ್ನು.
ಓ ಮರ, ನಮ್ಮ ಹುಡುಗರು ಜಾತ್ರೆ ಕೊಟ್ ಕಳ್ಸೇನಿ, ಏನ್ರ ಮಾಡ್ಯಾರ ಹೋಪ.
ಏನ ಹೊಡಿಯೋಣ, ಲಘು ಹೊಡಿಯೋಣ, ಏನಾರು ಮಾಡಿದ್ದಾರ.
ಪೈಲ ಬ್ಯಾಟ್ರಿ ರಿಪೇರಿ ಮಾಡತ್ತಿದ್ದ ಗಾಡಿಗೆ ಏನೋ ಆತ ದೋಸ್ತ.
ಏ ಹಂಗ ಮಾಡಿದ್ರೆ ನೀವು ಹುಡುಗರ್ನ ಬೇರೆ ಇಸ್ಕೊಂಡು
ಬಟ್ ಹೋಗಿ ಬಿಡು ನಡಿ ಇಲ್ಲಿ.
ಈ ಕುಲ ಹಂಗ
ಹಾ, ಕುಲ್ಲಾಗು ನಡಿ, ಕುಲ್ಲಾಗು ನಡಿ.
ಗಾಡಿ ಏನೋ ಆಗೈತಿ ಅಂತ ಮೇಸಿಂಗ್ ಕರ್ಕೊಂಡ್ ಬರ್ತೀವಿ, ಇಲ್ಲೇ ನಿಂದ್ರ ಒಂದ್ 2 ನಿಮಿಷ.
ಇಂದ್ರ ನಾ ಮೇಸ್ತ್ರಿ ಕರ್ಕೊಂಡ್
ಲಗೋಟ್ ಬಾ ಅಣ್ಣ.
ಹಾ,
ಅಣ್ಣ ರೊಕ್ಕ ತಗೊಂಡ್ ಹೋದ್ರು ಇವ್ನ ಹೆಂಗ್ ಮಾಡುದು?
ಯಾಕ್ ಚಿಂತೆ ಮಾಡೀನಿ? ಅವ್ರ ಗಾಡಿನ ನಮ್ ಕಡೆ ಐತಿ, ಹಂಗಾದ್ರ ಗಾಡಿ ಯಾಕೆ ಬರಬೇಕು ಅವ್ರ. ಅವ್ರ ರೊಕ್ಕ ಇಸ್ಕೊಂಡು ಹೋಗಪ್, ನೀ ಚಿಂತೆ ಮಾಡ್ಬೇಡ.
ಯಾವ ಗಾಡಿ ಸಿಗೋಲಿಗೆ ಹೋಗಿ ಇಲ್ಲೊಂದ್ ಯಾವ್ದೋ ಗಾಡಿ ತರಬೇಕು ಅಂತ ಕೂತಾನ ಕಡೆ ಸುಮ್ ತೊಗೊಂಡ್ ಹೋಗ್ಬಿಡ್ನಾನ.
ನಡಿ, ತಗೊಂಡ್ ಹೋಗ್ಬಿಡು ನಡಿ.
ನಡಿ ಹಂಗಾರ.
ಕಡ್ಯಾಕ ಹೋಗುನ್ ಯಾವ ಗಾಡಿ ಬರೋದು.
ಏ ಗಾಡಿ ಓ ಗಾಡಿ ಓ ಏ ಗಾಡಿ ಓ ಗಾಡಿ ತರ್ಬೋ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ.
ಇದನ್ನೋ ಗಾಡಿ.
ಏ ತಮ್ಗೋರ ಎಲ್ಲ ನಿಂತಿರು.
ಏ ಅವ್ರ ಎಲ್ಲ ತಮ್ಮ?
ಅಣ್ಣ ಗಾಡಿ ಬಂದ್
ಯಾವಾಗ ಹೋಗ್ಯಾರ ಅವ್ರ?
ಏ ತಮ್ಮ, ರೊಕ್ಕದು ಕೊಟ್ರಿ ಅವ್ರಿಗೆ? ಅಣ್ಣ, ಇವ್ರ ರೊಕ್ಕ ಗುಮ್ಕೊಂಡ್ ಹೋಗ್ಯಾರ ಅವ್ರ.
ಗಾಡಿ ಅವ್ರ ನಿಮ್ ಗಾಡಿ ತಗೊಂಬಂದಾರ ಅದಾನ್ರಿ ಅವ್ರ?
ಹಾ ಅಣ್ಣ, ಅವ್ರ.
ಯಾಕಡೆ ಹೋಗ್ಯಾರ ಅವ್ರ?
ಆಯ್ತಣ್ಣ, ರೊಕ್ಕ ಗುಮ್ಯಾರ, ಏನೇ ಮಾಡಾರ ಬಿಡ್ರಿ. ತಮ್ಮ, ನಿಮ್ಮನ್ನ ಮನಿ ಬಿಡ್ತೀನಿ ನಡ್ರಿ, ಮನಿಗ್ ಹೋಗತ್ರಿ.
ನಮ್ ರಾಕಣ.
ಏ ತಮ್ಮ, ನಾನು ಗಾಡಿ ಗುಮ್ಕೊಂಡ್ ಬಂದಾರ ನಿಮ್ ರಾಕಿ ಅಂತ ಒಳಗದು.
ರಾಕ್ ಹೋದು ನಿಮ್ಮ ಗಾಡಿನೂ ಹೋದಾರ ಅವ್ರ, ಏನ್ ಮಾಡಾರ ನೀವು?
ನಮ್ಮ ಹುಡ್ಗಿ ಭೇಟಿ ಆಗಾಕ ಹೋಗಾವಿದ್ನಿ, ಜಾತ್ರೆನೂ ಇಲ್ಲ, ಇವನು ರೊಕ್ಕ ಬಾರಿಸಿ ಹೋಗ್ಬಿಟ್ಟ.
ನನ್ಗೆ ತಿಪ್ಪುಲ ಸುಂದಲಿನೇ ಬೇಕು.
ಬೇಕುಪ್ಪ, ನನ್ನ ಮಾತ್ ಕೇಳು. ಕಣ್ಣಿದ್ರೆ ಸೀರೆ ಬೇಕು ಅಂತಾಳೆ, ಒಡವೆ ಬೇಕು ಅಂತ.
ರೊಕ್ಕ ಗುಮ್ಕೊತ ಹೋಗ್ಯಾರ ಅವ್ರ.
ಏನಾತನ ಹಿಂಗ್ಯಾಕ?
ಅಣ್ಣ, ಅವ್ರ ಹುಡುಗರು ರೊಕ್ಕ ತಗೊಂಡ್ ಹೋಗ್ಯಾರತ್ತನ ಅವ್ರ.
ಎಲ್ಲಾರು ಗುಮ್ಕೋತ ಹೋಗ್ಯಾನ ನಾವು.
ಅಣ್ಣ, ಅವ್ರ ಏನ್ ಮಾಡ್ಯಾರ ಗೊತ್ತೇನಿ? ಯಾರ್ದೋ ದುಡ್ಡ ಎಲ್ಲಮ್ ಜಾತ್ರೆ ಮಾಡಿಬಿಟ್ಟಾರ.
ಮಾಡ್ಕೋತ ಹೋಗ್ಯಾರ ಅವ್ರು. ಪಾಪ ಹುಡುಗರು ರೊಕ್ಕ ನಿಮ್ಗೆ ಆಟೋ ಇನ್ ಏಸ್ ಮಂದಿ ಗಾಡಿ ತಗೊಂಡ್ ಹೋಗ್ಯಾರ ಆಂಬಲ್.
ಏನ್ ಮಾಡ್ಯಾರೋ ಶಿವಗ ಗೊತ್ತಾಳಣ.
ಬರ್ಪ ಅಣ್ಣ, ಅವ್ರ
ಊರ ತಂದ್ ಬಿಟ್ನಾಳಣ್ಣ.
ಹತ್ರ ಹತ್ರ ಗಾಡ್ಯಾಗ.
ಏ, ಗಾಡ್ಯಾಗ ಹತ್ರಿಪ್ಪ ತಮ್ಮ.
ಹತ್ರ.